ಶರಣಾರ್ಥಿ, ಹಿಂದಿನ ತರಗತಿಯಲ್ಲಿ ಸಮಾನಾರ್ಥಕ ಪದಗಳ ಕುರಿತು ನಾವು ನೋಡ್ತಾ ಹೋಗಿದ್ವಿ. ಬನ್ನಿ, ಇವತ್ತಿನ ಒಂದು ವಿಡಿಯೋ ಸೆಷನ್ನಲ್ಲಿ ಮುಂದುವರೆದ ಭಾಗವನ್ನು ನೋಡ್ತಾ ಹೋಗೋಣ. ನೆಕ್ಸ್ಟ್ ನೋಡ್ರಿ, ಈಡಾಡು ಪದದ ಅರ್ಥ ಕೇಳಿದ್ರೆ ಕಿತ್ತು ಅಥವಾ ಹೊಗೆ ಅಂತೇಳಿ ಕರಿತೀವಿ. ಏನ್ರಿ? ಈಡಾಡು ಪದದ ಅರ್ಥ ಕಿತ್ತು ಅಥವಾ ಹೊಗೆ ಅಥವಾ ವಿಸರ್ಜಿಸುವುದಂತ. ಈಡು ಪದದ ಅರ್ಥ ಕೇಳಿದ್ರೆ ಒಡೆಯಬೇಕಾದ ವಸ್ತು. ಏನ್ರಿ ಈಡು ಪದದ ಅರ್ಥ? ಈಡು ಪದದ ಅರ್ಥವೇನು? ಒಡೆಯಬೇಕಾದ ವಸ್ತು, ಗುರಿ, ಹೊಣೆ, ಸಮಾನ ಅಂತೇಳಿ ಕರಿತೀವಿ. ಇನ್ ಪದದ ಅರ್ಥ, ವ್ಯಂಜನಾಂತ ಪದಗಳನ್ನು ಕೇಳ್ತಾರೆ. ಇನ್ ಪದದ ಅರ್ಥ ಏನ್ರಿ? ಪ್ರಾಣಿಗಳು ಮರಿ ಹಾಕುವಿಕೆ. ಇನ್ ಪದದ ಅರ್ಥ ಏನು? ಪ್ರಾಣಿಗಳು ಮರಿ ಹಾಕು. ನೆಕ್ಸ್ಟ್ ಇಪ್ಸಿತ ಪದದ ಅರ್ಥ ಕೇಳಿದ್ರೆ ಆಸೆ. ಇಪ್ಸಿತ ಅಂತಂದ್ರೆ ಏನ್ರಿ? ಇಪ್ಸಿತ ಪದದ ಅರ್ಥ ಕೇಳಿದ್ರೆ ಆಸೆ, ಆಸೆ ಪಟ್ಟ. ನೆಕ್ಸ್ಟ್ ನೋಡ್ರಿ, ಇಪ್ಸೆ ಅಂತಂದ್ರೆ ನೋಡ್ರಿ, ಇಪ್ಸೆ ಅಂದ್ರೆ ಆಸೆ. ಇಪ್ಸೆ ಪದದ ಅರ್ಥವೇನು? ಆಸೆ, ಇಪ್ಸೆ. ಈರ್ಷ್ಯೆ ಪದದ ಅರ್ಥ ನೋಡ್ರಿ, ಈರ್ಷ್ಯೆ ಅಂದ್ರೆ ಏನ್ರಿ? ಈರ್ಷ್ಯೆ ಅಂದ್ರೆ ಹೊಟ್ಟೆ ಕಿಚ್ಚು. ಈಲು ಪದದ ಅರ್ಥ, ಈಲು ಅಂತಂದ್ರೆ ಗರ್ಭ ಅಂತೇಳಿ. ಇಷ್ಟು ಪದಗಳನ್ನು ನೆನ್ಪಿಡ್ರಿ. ಈಡಾಡು ಅಂದ್ರೆ ಕಿತ್ತು, ಹೊಗೆ, ವಿಸರ್ಜಿಸುವುದು. ಈಡು ಪದದ ಅರ್ಥ ಒಡೆಯಬೇಕಾದ ವಸ್ತು, ಗುರಿ, ಹೊಣೆ, ಸಮಾನ. ಈನ್ ಪದದ ಅರ್ಥ ಪ್ರಾಣಿಗಳು ಅಥವಾ ಮರಿ ಹಾಕು. ಇಪ್ಸಿತ ಏನ್ರಿ? ಇಪ್ಸಿತ ಪದದ ಅರ್ಥ ಆಸೆ, ಆಸೆ ಪಟ್ಟ. ಇಪ್ಸೆ ಪದದ ಅರ್ಥ ಆಸೆ. ಈರ್ಷ್ಯೆ ಪದದ ಅರ್ಥ ಹೊಟ್ಟೆ ಕಿಚ್ಚು. ಈಲು ಪದದ ಅರ್ಥ ಗರ್ಭ ಅಂತೇಳಿ ಕರಿತೀವಿ. ಇಷ್ಟು ಪದಗಳನ್ನು ನೆನ್ಪಿಟ್ಕೋಬೇಕು. ನೆಕ್ಸ್ಟ್ ನೋಡ್ರಿ, ಸೊ ನೆಕ್ಸ್ಟ್ ನೆನ್ಪಿಟ್ಕೋರಿ, ಈಶಾ ಪದದ ಅರ್ಥ ನೋಡ್ರಿ. ಈಶಾ ಪದದ ಅರ್ಥ ಕೇಳಿದ್ರೆ ಸೊ ನೆನ್ಪಿಟ್ಕೋರಿ, ಈಶಾ ಪದದ ಅರ್ಥ ಕೇಳಿದ್ರೆ ಒಡೆಯ, ಈಶ್ವರ ಅಂತೇಳಿ. ಈಶಾ ಪದದ ಅರ್ಥವೇನು? ಒಡೆಯ, ಈಶ್ವರ. ಇಷ್ಟಿ ಪದದ ಅರ್ಥ ಕೇಳಿದ್ರೆ ಯಾಗ, ಪೂಜೆ. ಇಷ್ಟಿ ಪದದ ಅರ್ಥ ಕೇಳಿದ್ರೆ ಯಾಗ ಅಥವಾ ಪೂಜೆ ಅಂತೇಳಿ ಕರಿತೀವಿ. ಇಷ್ಟಿ ಪದದ ಅರ್ಥವೇನು? ಯಾಗ ಅಥವಾ ಪೂಜೆ. ಇಸಾಯಿ ಪದದ ಅರ್ಥ ಏನ್ರಿ? ಇಸಾಯಿ, ಇಸಾಯಿ ಅಂದ್ರೆ ಏನ್ರಿ? ಕ್ರೈಸ್ತ ಮತವನ್ನು ಅನುಸರಿಸುವವನು. ಇಸಾಯಿ ಅಂದ್ರೇನು? ಕ್ರೈಸ್ತ ಮತವನ್ನು ಅನುಸರಿಸುವವನು ಏನಂತ ಕರಿತೀವಿ? ಇಸಾಯಿ ಅಂತೇಳಿ ಕರಿತೀವಿ. ನೆಕ್ಸ್ಟ್ ರತ್ನಾಕರ ಅಂತಂದ್ರೇನು? ಸಾಗರ ಅಥವಾ ಸಮುದ್ರ ಅಂತೇಳಿ ಕರಿತೀವಿ. ನೋಡ್ರಿ, ರತ್ನಾಕರ ಅಂದ್ರೇನು? ಸಾಗರ ಅಥವಾ ಸಮುದ್ರ, ಸಾಗರ ಅಥವಾ ಸಮುದ್ರ. ನೋಡ್ರಿ, ತರಕ್ಷ ಪದದ ಅರ್ಥ ಕೇಳಿದ್ರೆ ಹುಲಿ ಅಥವಾ ಕಿರುಬ ಅಂತೇಳಿ. ತರಕ್ಷ ಪದದ ಅರ್ಥ ಕೇಳಿದ್ರೆ ತರಕ್ಷ ಪದದ ಅರ್ಥ ಹುಲಿ ಅಥವಾ ಕಿರುಬ, ಹುಲಿ ಅಥವಾ ಕಿರುಬ. ನೆಕ್ಸ್ಟ್ ಉದಾಂತ ಪದದ ಅರ್ಥ, ಉದಾಂತ ಪದದ ಅರ್ಥ ಏನ್ರಿ? ಸುದ್ದಿ, ಸಮಾಚಾರ, ಸುದ್ದಿ, ಸಮಾಚಾರ. ಉದಾಂತ ಪದದ ಅರ್ಥ ಕೇಳಿದ್ರೆ ಸುದ್ದಿ, ಸಮಾಚಾರ. ಉದಕ ಅಂತಂದ್ರೆ ನೀರು, ನೆನ್ಪಿಟ್ಕೋರಿ. ಉದಕ ಪದದ ಅರ್ಥ ಕೇಳಿದ್ರೆ ನೀರು. ಉದಕ ಅಂತಂದ್ರೆ ಏನು? ನೀರು. ಉದಗ್ರ ನೋಡ್ರಿ, ಉದಗ್ರ ಪದದ ಅರ್ಥ, ಉದಗ್ರ ಅಂದ್ರೆ ಏನು? ವೀರ, ಶ್ರೇಷ್ಠವಾದ. ಉದಗ್ರ ಅಂದ್ರೆ ಏನು? ವೀರ, ಶ್ರೇಷ್ಠವಾದ. ನೆಕ್ಸ್ಟ್ ಉದಧಿ ಅಂದ್ರೆ ನೋಡ್ರಿ, ಧಿ ಅಂದ್ರೆ ಸಮುದ್ರ ಅಂತ ಹೇಳಿದ್ದೆ ನಾನು ನಿಮಗೆ. ಉದಧಿ ಅಂದ್ರೆ ಸಮುದ್ರ. ಉದಯ ಅಂದ್ರೆ ಅಭಿವೃದ್ಧಿ ನೋಡ್ರಿ, ಉದಯ ಅಂದ್ರೆ ಅಭಿವೃದ್ಧಿ, ಉದಯ ಅಂದ್ರೆ ಸೂರ್ಯೋದಯ, ಅದನ್ನು ಅರ್ಥ ಆಗುತ್ತೆ. ನೆಕ್ಸ್ಟ್ ಉದಯ ಅಂದ್ರೆ ಏನು? ಅಭಿವೃದ್ಧಿ ಅಂತೇಳಿ ಅರ್ಥ. ಉದರ ಅಂದ್ರೆ ಹೊಟ್ಟೆ ನೋಡಿ, ನೋಡ್ರಿ, ಉದರ ಅಂದ್ರೆ ಏನು? ಹೊಟ್ಟೆ. ಉದರ, ಉದರಕ್ಕೆ ಕಹಿ ಅದರಕ್ಕೆ ಸಿಹಿ ಅಂತಾರಲ್ಲ ಆ ಥರ. ನೆಕ್ಸ್ಟ್ ನೆಕ್ಸ್ಟ್ ನೋಡ್ರಿ, ಉದರಂಭರಣ ಪದದ ಅರ್ಥ ಕೇಳಿದ್ರೆ ಹೊಟ್ಟೆ. ಉದರಂಭರಣ ಅಂದ್ರೆ ಕೂಡ ಹೊಟ್ಟೆ, ಉದರ ಅಂದ್ರೆ ಕೂಡ ಹೊಟ್ಟೆ ಅಂತೇಳಿ ಕರಿತೀವಿ. ಹೊರೆಯುವುದು. ಇಷ್ಟು ಪದಗಳನ್ನು ನೆನ್ಪಿಟ್ಕೋಬ್ರಿ. ನೋಡ್ರಿ, ಈಶ ಒಡೆಯ ಅಥವಾ ಈಶ್ವರ, ಇಷ್ಟಿ ಅಂದ್ರೆ ಯಾಗ ಅಥವಾ ಪೂಜೆ, ಇಸಾಯಿ ಅಂದ್ರೆ ಕ್ರೈಸ್ತ ಮತವನ್ನು ಅನುಸರಿಸುವವನು, ರತ್ನಾಕರ ಅಂದ್ರೆ ಸಾಗರ ಸಮುದ್ರ, ತರಕ್ಷ ಪದದ ಅರ್ಥ ಹುಲಿ ಅಥವಾ ಕಿರುಬ, ಉದಾಂತ ಪದದ ಅರ್ಥ ಕೇಳಿದ್ರೆ ಸುದ್ದಿ ಸಮಾಚಾರ, ಉದಕ ಅಂದ್ರೆ ನೀರು, ಉದಾಗ್ರ ಅಂದ್ರೆ ವೀರ ಅಥವಾ ಶ್ರೇಷ್ಠವಾದ, ಉದಧಿ ಅಂದ್ರೆ ಸಮುದ್ರ, ಉದಯ ಉದಯ ಅಂದ್ರೆ ಅಭಿವೃದ್ಧಿ, ಉದಯ ಅಂದ್ರೆ ಏನು? ಅಭಿವೃದ್ಧಿ, ಉದರ ಅಂದ್ರೆ ಹೊಟ್ಟೆ, ಉದರಂಭರಣ ಅಂದ್ರೆ ಹೊಟ್ಟೆ ಅಂತೇಳಿ ಕರಿತೀವಿ. ಇಷ್ಟು ಪದಗಳನ್ನು ನೆನ್ಪಿಟ್ಕೋಬೇಕು. ನೆಕ್ಸ್ಟ್ ನೋಡ್ರಿ, ಉದೀರ್ ಅಂದ್ರೆ ನೋಡ್ರಿ, ಉದೀರ್ ಪದದ ಅರ್ಥ ನೋಡ್ರಿ. ಇಂಥ ಪದಗಳನ್ನು ಪ್ರಶ್ನೆಗಳನ್ನು ಕೇಳ್ತಿರ್ತಾರೆ, ನೀನು ನೋಡ್ಬೇಕು. ಉದೀರ್ ಪದದ ಅರ್ಥ ಕೆಳಗೆ ಬೀಳು. ಉದೀರ್ ಪದಾರ್ಥ ಏನು? ಉದೀರ್ ಕೆಳಗೆ ಬೀಳು. ನೆಕ್ಸ್ಟ್ ಉದ್ಗಾರ ಪದದ ಅರ್ಥ ಕೇಳಿದ್ರೆ ಆವೇಶದ ಮಾತು. ಉದ್ಗಾರ ಪದದ ಅರ್ಥವೇನು? ಆವೇಶದ ಮಾತು. ಉದ್ಗಮ ಪದದ ಅರ್ಥ, ಉದ್ಗಮ ಅಂದ್ರೇನು? ಮೂಲಸ್ಥಾನ, ಹೂವು. ಉದ್ಗಮ ಅಂದ್ರೇನು? ಮೂಲಸ್ಥಾನ, ಹೂವು. ಉದ್ವ ಅಂದ್ರೆ ಶ್ರೇಷ್ಠವಾದ. ಉದ್ವ ಪದದ ಅರ್ಥವೇನು? ಶ್ರೇಷ್ಠವಾದ ಅಂತೇಳಿ ಕರಿತೀವಿ. ನೆಕ್ಸ್ಟ್ ಉದ್ಘೋಷ ಪದದ ಅರ್ಥ, ಉದ್ಘೋಷ ಅಂದ್ರೇನು? ಗಟ್ಟಿಯಾದ ಶಬ್ದ. ಉದ್ಘೋಷ ಅಂದ್ರೇನು? ಗಟ್ಟಿಯಾದ ಶಬ್ದ. ಉದ್ದ ಅಂದ್ರೆ ಗೊತ್ತಿದೆ ನಿಮಗೆ, ಉದ್ದ. ಉದ್ದ ಅಂದ್ರೆ ನೀಳ, ಲಂಬ, ಆಳ, ಎತ್ತರ ಅಂತೇಳಿ ಕರಿತೀವಿ. ಇಷ್ಟು ಪದಗಳನ್ನು ನೆನಪಿಡು. ಉದೀರ್ ಪದದ ಅರ್ಥ ಕೆಳಗೆ ಬೀಳು, ಉದ್ಗಾರ ಅಂತಂದ್ರೆ ಆವೇಶದ ಮಾತು, ಉದ್ಗಮ ಅಂದ್ರೆ ಮೂಲಸ್ಥಾನ ಅಥವಾ ಹೂವು, ಉದ್ವ ಅಂದ್ರೆ ಶ್ರೇಷ್ಠವಾದ, ಉದ್ಘೋಷ ಅಂದ್ರೆ ಗಟ್ಟಿಯಾದ ಶಬ್ದ, ಉದ್ದ ಅಂದ್ರೆ ನೀಳ, ಲಂಬ, ಆಳ, ಎತ್ತರ. ಇಷ್ಟು ಪದಗಳ ಅರ್ಥ ಕೊಡುತ್ತೆ. ಇಷ್ಟು ಪದಗಳನ್ನು ನೆನ್ಪಿಟ್ಕೋಬೇಕು. ನೆಕ್ಸ್ಟ್ ನೋಡ್ರಿ, ಉದ್ದಂಡ ಪದದ ಅರ್ಥ ನೋಡ್ರಿ. ಉದ್ದಂಡ ಪದದ ಅರ್ಥ ಕೇಳಿದ್ರೆ ನೆನ್ಪಿಟ್ಕೋರಿ. ಉದ್ದಂಡ ಪ್ರಬಲವಾದ, ಪ್ರಚಂಡವಾದ ಅಂತೇಳಿ ಅರ್ಥ ಆಗತ್ತ. ಉದ್ಧರಿ ನೋಡ್ರಿ, ಉದ್ಧರಿ ಅಂದ್ರೆ ಸಾಲ, ಕಡ ಅಂತ ಕರಿತೀವಿ. ಕಡ ಅಂದ್ರೆ ಕೂಡ ಸಾಲ, ಉದ್ಧರಿ ಅಂದ್ರೆ ಕೂಡ ಸಾಲ. ನೆಕ್ಸ್ಟ್ ಉದ್ದಿಷ್ಟ ಪದದ ಅರ್ಥ ಕೇಳಿದ್ರೆ ಉದ್ದಿಷ್ಟ ಅಂದ್ರೆ ಉದ್ದೇಶಿಸಿದ. ಉದ್ದೀಪನ ಅಂದ್ರೆ ನೋಡ್ರಿ, ಉದ್ದೀಪನ ಪ್ರಕಾಶ ನೋಡ್ರಿ, ಪ್ರಕಾಶನ ಒತ್ತಿಸುವ ಅಂದ್ರೆ ಉದ್ದೀಪನ ಅಂದ್ರೆ ಏನು? ಪ್ರಕಾಶನ ಒತ್ತಿಸುವ. ಉದ್ದು ಪದದ ಅರ್ಥ ಕೇಳಿದ್ರೆ ಒಂದು ಬಗೆಯ ಧಾನ್ಯ, ಉದ್ದು, ಉದ್ದು. ನೆಕ್ಸ್ಟ್ ಉದ್ಧತ, ಉದ್ಧತ ಪದದ ಸೊಕ್ಕಿದ ಅಂದ್ರೆ ಉದ್ಧತ ಅಂದ್ರೆ ಏನು? ಸೊಕ್ಕಿದ. ನೆಕ್ಸ್ಟ್ ನೋಡ್ರಿ, ಉದ್ಧೃತ, ಉದ್ಧೃತ ಪದದ ಅರ್ಥ ಕೇಳಿದ್ರೆ ಉದಾಹರಿಸಿದ ನೋಡ್ರಿ, ಉದಾಹರಿಸಿದ ಅಂತೇಳಿ ಕರೆಯೋದು. ಉದ್ಬೋಧ ನೋಡ್ರಿ, ಉದ್ಬೋಧ ಪದದ ಅರ್ಥವೇನು? ಎಚ್ಚರ, ಜ್ಞಾನ ಅಂತೇಳಿ ಕರಿತೀವಿ. ಉದ್ಬೋಧ ಪದದ ಅರ್ಥವೇನು? ಎಚ್ಚರ, ಜ್ಞಾನ. ಉದ್ಭವ ಪದದ ಅರ್ಥ ತಲೆದೋರುವುದು. ಉದ್ಭವ ಅಂದ್ರೇನು? ಉದ್ಭವ ನೋಡ್ರಿ, ಉದ್ಭವ ತಲೆ ದೋರುವುದು. ನೆಕ್ಸ್ಟ್ ಉದ್ಯಾತ ಪದದ ಅರ್ಥ ನೋಡ್ರಿ, ಉದ್ಯಾತ ಅಂತಂದ್ರೆ ಉದ್ಯಾತ ಪದದ ಅರ್ಥ ಪ್ರಯತ್ನಶೀಲ, ಮೇಲಕ್ಕೆತ್ತಿದ, ನೆನ್ಪಿಟ್ಕೋರಿ. ನೆಕ್ಸ್ಟ್ ಉದ್ಯುಕ್ತ ಪದದ ಅರ್ಥ ಪ್ರಯತ್ನಿಸುವವನು. ಉದ್ಯುಕ್ತ ಪದದ ಅರ್ಥ ಏನು? ಪ್ರಯತ್ನಿಸುವ ಅಂತೇಳಿ ಕರಿತೇವೆ. ಇಷ್ಟು ಪದಗಳನ್ನು ನೀವು ಸೀರಿಯಲ್ ವೈಸ್ ನೆನ್ಪಿಟ್ಕೋಬೇಕು. ಇವತ್ತಿನ ಒಂದು ವಿಡಿಯೋ ಸೆಷನ್ನಲ್ಲಿ ಇದಾಗಿತ್ತು. ಮುಂದಿನ ಒಂದು ವಿಡಿಯೋ ಸೆಷನ್ನಲ್ಲಿ ಮುಂದಿನ ಸಮಾನಾರ್ಥಕ ಭೇಟಿಯಾಗೋಣ. ಶರಣ ಶರಣಾರ್ಥಿ, ಧನ್ಯವಾದಗಳು.